ರೊಟ್ಟಿ ಮಾಡ್ತಾಯಿದ್ದೀನಿ. ಬಂದು ಬಾ ಬಾ ಬಾ. Thank you, thank you, ಬಂದಿದ್ದಕ್ಕೆ thank you. ನೀ ಏನು ಮಾಡಕ್ಕೆ ಕುಂತಿ ಪರ್ಸು? ಹಾಂ, ಹ್ಞೂ ಮಾ. ಏನು ಮಾಡಕ್ಕೆ ಕುಂತಿ? ನಾ ರೊಟ್ಟಿ ಮಾಡಕ್ಕೆ ಕುಂತೀನಿ. ಲೈಕ್ ಕೊಡು, ಲೈಕ್ ಕೊಡು, ಹಂಗೆ ಲೈಕ್ ಕೊಡು. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡು ಅಷ್ಟೇ. ಡಬಲ್ ಟಚ್ ಕೊಡು, ಲೈಕ್ ಬರುತ್ತದ. ಸುಮ್ಮ ಕುಂತಿದ್ದಿ. ಓಹೋ, ಲೈಕ್ ಕೊಡು, like. Thank you, thank you. ಓದಕ್ಕೆ ಕುಂತಿ? ಯಾರಿದ್ದೀರಾ ಬನ್ನಿ ಸಪೋರ್ಟ್ ಮಾಡಿ. Mallu King hi, thank you. Live ಬಂದಕ್ಕೆ like ಕೊಡ್ರಿ. ಪರ್ಸು ಲೈಕ್ ಕೊಡು. ಕಾಣ್ತಾ ಇಲ್ಲ ಲೈಕು, ಲೈಕ್ ಬರ್ತಾ ಇಲ್ಲ, ಯಾವ ಬಂದಿಲ್ಲ ಲೈಕ್. ಅದು ಅಲ್ಲ, ಅಲ್ಲೈತೆ ನೋಡು.
ಲೈಕ್ ಕೊಡಿ ಪ್ಲೀಸ್. ಯಾರು ಬಂದಿದ್ದೀರ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಅಷ್ಟೇ, ಲೈಕ್ ಬರುತ್ತೆ. ಲೈಕ್ ಕೊಟ್ಟಿಲ್ಲ ಮಲ್ಲು, ಸುಳ್ಳು ಹೇಳ್ಬೇಡ. ಲೈಕ್ ಬಂದಿಲ್ಲ ಪರ್ಸು, ಲೈಕ್ ಬಂದಿಲ್ಲ. ಹಾಂ, ಬಂತು ಇವಾಗ, ಬಂತು ಬಂತು. Thank you, thank you. ಒಂದು ಲೈಕ್ ಬಂದಿದೆ. ಓ, ಬಂದಿದೆ ಇನ್ನೊಂದು like. Super super, like done. ಓ ಗಣೇಶಣ್ಣ, ಹಾಯ್ ಹಾಯ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಲೈಕ್ ಕೊಡಿ ಪ್ಲೀಸ್. ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಇದು ಗಣೇಶಣ್ಣಂದು ಐತೆ ಲೈಕು, ಮಲ್ಲಣ್ಣಂದು ಎಲ್ಲಿ ಹೋಯ್ತು ಲೈಕು? ಎಲ್ಲಿ ಹೋಯ್ತು? ಯಾರು ತಗೊಂಡು ಹೋದ್ರು ಅದನ್ನು? ಕೊಟ್ಟು ಬಿಡಿ ಸೀದಾ, ಜಗಳ ಆಡ್ತೀವಿ ನೋಡಿ ಮತ್ತೆ. ಕೊಡ್ರಿ ಗಣೇಶನ. ಬಂದು ಬಂದು ಬಂತು ಇವಾಗ ಎರಡು ಬಂದು. Thank you, thank you, thank you. ಏನು ಮಾಡಕ್ಕೆ ಕುಂತಿ ಗಣೇಶಣ್ಣ? ಅವರಿಗೆ ಕೇಳಬೇಡ ಲೈಕ್ ನೀವು. ಯಾಕ ಗಣೇಶಣ್ಣ? ಪಿನ್ ಐಡಿಗೆ ಕನೆಕ್ಟ್ ಆಗು. 24 ಲೈಕ್, ಲೈಕಾ? ಹಾಂ, 24 ಎಲ್ಲಿಯವ ಲೈಕು? ಗಣೇಶಣ್ಣ, ಪಿನ್ ಐಡಿಗೆ ಕನೆಕ್ಟ್ ಆಗು, ಅದರಿಂದ ಗಿಫ್ಟ್ ಕೊಡ್ತೀನಿ. ಪ್ಲೀಸ್ ಒರ್ಜಿನಲ್ ಐಡಿಯಿಂದ ಕೊಡಿ, ಫೇಕ್ ಐಡಿಯಿಂದ ಕೊಡಬೇಡಿ, ದಯವಿಟ್ಟು ಕೊಡಬೇಡಿ. ಯಾಕಂದರೆ ಅದು ಲೆಸ್ ಆಗುತ್ತೆ ಅದಕ್ಕೆ. ಯಾಕೆ ನಗದು? ನಮಸ್ತೆ. ಯಾಕೆ ಮಲ್ಲು, ಯಾಕೆ? ಯಾಕೆ ನಗ್ತಿದ್ದೀರಾ? ಲಕ್ಷ್ಮೀ ಲಕ್ಷ್ಮಣ್, ಓಹೋ ಹೌದಾ? Hi hi brother, hi. Like ಕೊಡಿ, ಲೈಕ್ ಕೊಡಿ. ಗಂಗಾಧರ್ ಹಾಯ್ ಹಾಯ್. ನಗ್ತಾ ಇದ್ದೀರಾ? ಲೈಕ್ ಕೊಡಿ ಪ್ಲೀಸ್. ಹಾಂ, ಏನವ ನೀನು ಇಟ್ಟ ಇಟ್ಟ ತಗ್. ಲೈಕ್ ಕೊಡಿ ಪ್ಲೀಸ್, ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಗಣೇಶಣ್ಣ, ನಿಮ್ಮದು ಚಾನಲ್ ಇದೆಯಾ? ಗಂಗಾಧರ್, ಸಾರಿ ಸಾರಿ.
ಅಯ್ಯ, ಸುಮ್ ಕುಂದ್ರ ಪರ್ಸ್ ಸ್ವಲ್ಪ. ಪ್ಲೀಸ್ ಲೈಕ್ ಕೊಡಿ. ಪಿನ್ ಐಡಿಗೆ ಕನೆಕ್ಟ್ ಆಗಿ ಐಡಿಗೆ ಗಿಫ್ಟ್ ಕೊಟ್ಟಿದ್ದೀನಿ. ಮೆಸೇಜ್ ಹಾಕಿ, ಗಿಫ್ಟ್ ಕೊಡೋದಲ್ಲ, ಮೆಸೇಜ್ ಹಾಕಿ. ಒರಿಜಿನಲ್ ಐಡಿಯಿಂದ ಕೊಡಿ, ಮತ್ತೆ ಗೊತ್ತಾಗುತ್ತೆ ನನಗೆ. ಅಲ್ಲಿಡಪ್ಪ, ಅದ್ರ ಮ್ಯಾಗಿಟ್ಟು ಮತ್ತೆ ಸುಟ್ಟು ಹೋಗ್ತದೆ ಅದು, ಬಿಸಿ ಅದ. ಹಾಗೆ ಇಡು, ಕೆಳಗಿಡು. ಒರಿಜಿನಲ್ ಐಡಿಯಿಂದ ಕೊಡಿ, ಓಕೆ? ಫೇಕ್ ಐಡಿಯಿಂದ ಕೊಡಬೇಡಿ, ದಯವಿಟ್ಟು ಕೊಡಬೇಡಿ. ಯಾಕಂದರೆ ಲೆಸ್ ಆಗ್ತಾವೆ ಅವೆಲ್ಲ, ಲೆಸ್ ಆಗಿಬಿಡ್ತಾವೆ ಅದಕ್ಕೆ. ಪಿನ್ ಐಡಿಗೆ ಕನೆಕ್ಟ್ ಆಗಿ, ಇದು ಚಾನಲ್ಗೂ ಸಬ್ಬಾಗಿ ಪ್ಲೀಸ್ ಗಿಫ್ಟ್ ಕೊಡಿ. ಎರಡು ಐಡಿಯಿಂದ ಕೊಡ್ತೀನಿ. ಓ ಹೂ ಹಾಯ್ ಆಯ್ತಾ? ಏನದು ಹೂ ಹಾಯ್? ನೀವು ಚಾನಲ್ ಇದೆಯಾ ಅಣ್ಣ? ಗಂಗಾಧರ್ ಅಣ್ಣ ಇದೆಯಾ ಚಾನಲು? ಇದೆಯಾ ಅಂತ ಅನ್ಕೊತೀನಿ. ಫೋಟೋ ನೋಡ್ರೆ ಗೊತ್ತಾಗುತ್ತೆ, ಅದಕ್ಕೆ ಕೇಳಿದೆ. ಇದೆಯಾ ಬ್ರದರ್ ಗಂಗಾಧರ್ ಅಣ್ಣ? ಇದೆಯಾ ಚಾನಲ್ ಇದೆಯಾ? ಬೇಗ ಬೇಗ ಮೆಸೇಜ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ, ಪ್ಲೀಸ್ ಲೈಕ್ ಕೊಡಿ. ಬಾಯ್ ಏನದು ಬಾಯ್? ಚಾನಲ್ಗೆ ಕನೆಕ್ಟ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಯಾರು ಕನೆಕ್ಟ್ ಆಗಿಲ್ಲ ಆಗಿ. ಪಿನ್ ಐಡಿಗೆ ಕನೆಕ್ಟ್ ಆಗಿ. ಗಂಗಾಧರ್ ಇದೆಯಾ? ಇದ್ದರೆ ಮೆಸೇಜ್ ಹಾಕು ಹ್ಞೂ ಅಂತ. ನಿಮ್ಮ ಚಾನಲ್ ಇದೆಯಾ ಇಲ್ವಾ ಅಷ್ಟೇ ಹೇಳಿ. ನಿಮ್ಮ ಚಾನಲ್ಗೆ ಗಿಫ್ಟ್ ಕೊಟ್ಟಿದ್ದೀನಿ ನೋಡಿ. ಓಕೆ, ಎರಡು ಚಾನಲ್ ಕೊಡಿ, ಪಿನ್ ಐಡಿಗೂ ಕೊಡಿ, ಅದಕ್ಕೂ ಕೊಡಿ. ರಿಟರ್ನ್ ನಾನು ಕೊಡ್ತೀನಿ, ಎರಡು ಚಾನಲಿಂದ ಕೊಡ್ತೀನಿ. ಒರಿಜಿನಲ್ ಐಡಿಯಿಂದ ಕೊಡಿ, ಮತ್ತು ನನಗೆ ಗೊತ್ತಾಗುತ್ತೆ ಯಾರ್ಯಾರು ಸಬ್ಬಾಗಿದ್ದಾರೆ, ಯಾರ್ಯಾರು ಇಲ್ಲ, ಯಾರ್ಯಾರು ಗಿಫ್ಟ್ ಕೊಟ್ಟಿದ್ದಾರೆ, ಯಾರು ಕೊಟ್ಟಿಲ್ಲ ಅಂತ ಗೊತ್ತಾಗುತ್ತೆ ನನಗೆ, ಅದಕ್ಕೆ ಹೇಳಿದ್ದು. ಹಂಗೆ ಮಾಡಬೇಡಿ, ಫೇಕ್ ಐಡಿಯಿಂದ ದಯವಿಟ್ಟು ಕೊಡಬೇಡಿ, ಅದು ಯಾವುದು ಶಾಶ್ವತ ಅಲ್ಲ. Okay, original ID only. Bye ಅಂದರೆ ಹೋಗುವುದಿಲ್ಲ ಮೇಡಮ್. ಹೌದಾ? Thank you, thank you. ಏನಂದಿದ್ದು ಅಕ್ಕ ಅಂತ ಅನ್ನ ಅಂತಂದಿಲ್ಲ. ಗಂಗಾಧರ್ ಅವರ ಚಾನಲ್ ಇದೆ. ಓ ಹೌದಾ? ಓಕೆ ಓಕೆ, ಕೊಡ್ತೀನಿ ನೋಡಿ, ಇಬ್ಬರು ಕೊಡ್ತೀನಿ. ಮತ್ತು ಅವರು ಏನು ಹ್ಞೂ ಅಂದಿಲ್ಲ, ಆಹಾ ಅಂದಿಲ್ಲ, ಹೋಗ್ಬಿಟ್ರು. ಆವಾಗಿಂದ ಬಡ್ಕ ಕುಂತೀನಿ ಒಂದೇ ಸೌಂಡ್ ಕೇಳ್ತಾ ಇಲ್ಲ ಅವರು.
ಪಿನ್ ಐಡಿಗೆ ಯಾರು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ, ಕನೆಕ್ಟ್ ಆಗಿ ಮೆಸೇಜ್ ಹಾಕಿ. ಎಲ್ರಿಗೂ ಗಿಫ್ಟ್ ನಾನು ಕೊಡ್ತೀನಿ. ಯಾರಿದ್ದೀರಾ ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ ಅಷ್ಟೇ. ಗಂಗಾಧರ್ ಅವರಿಗೆ ಸಬ್ಸ್ಕ್ರೈಬ್ ಒಂದು ಇಲ್ಲ, ಅವರ ಚಾನಲ್ ಇದೆ. ಓ ಹೌದಾ? ಮತ್ತು ಹಂಗೆ ಹೇಳ್ಬೇಕು ತಾನೆ. ನಾ ಕೊಟ್ಟದ್ದು ಸರಿನಾ? ಬ್ಲೂ ಕೊಟ್ಟಿದ್ದೀನಲ್ಲ, ಸರಿನಾ ತಪ್ಪಾ ಅದು? ಹೇಳಿ ಅಣ್ಣ, ಗಣೇಶಣ್ಣ. ಅಕ್ಕ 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 ಅಕ್ಕ, ಸಾಕು ಬಿಡು, ಸಾಕು ಸಾಕು, ಗೊತ್ತಾಯ್ತು. ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಮಲ್ಲು, ಪಿನ್ ಐಡಿ ಕನೆಕ್ಟ್ ಆಗಿಲ್ಲ ನೋಡು, ನೀನು ಕನೆಕ್ಟ್ ಆಗು. ಎರಡು ಚಾನಲ್ ಕನೆಕ್ಟ್ ಆಗು ಸೀದಾ, ನನಗೆಲ್ಲ ಗೊತ್ತಾಗುತ್ತೆ ಯಾರ್ಯಾರು ಕನೆಕ್ಟ್ ಆಗಿದ್ದಾರೆ, ಯಾರ್ಯಾರು ಇಲ್ಲ. ನಾ ಸುಮ್ಮ ಮೆಸೇಜ್ ಬಂದರೆ ಕೊಟ್ಟಿದ್ದೀನಿ ಗೊತ್ತಾ ಗಿಫ್ಟು. ನಿಮ್ಗೆ ಏನಾಗಿದೆ ಜೇರು ಕೊಡೋಕ್ಕೆ? ಏನಾದ್ರು ಓದ್ತದ ಅದರಿಂದ? ಸಪೋರ್ಟ್ ಮಾಡ್ರಪ್ಪ ನಮ್ಮಂಥವ್ರಿಗೆ, ಪುಣ್ಯ ಬರುತ್ತೆ ನಿಮಗೆ. ಅಕ್ಕ ಅಕ್ಕ ಅಕ್ಕ, ಓ ಗೊತ್ತು ಬಿಡು. ಅಕ್ಕ ಅಕ್ಕ, ಏನು ರೊಟ್ಟಿ ತಹತ್ತ ರೊಟ್ಟಿ, ಜೋಳದ ರೊಟ್ಟಿ, ನಾಳೆ ಸಜ್ಜಿ ರೊಟ್ಟಿ. ನಾನು ಲೈವ್ ಕೊಟ್ಟಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಗಿಫ್ಟ್ ಅನ್ರಿ. ಯಾರಿದು? ರಾಕ್ ಹಾಂ ರಾಪಿ. ಓ, ನನಗೆ ಅಷ್ಟೊಂದು ಫೂಲು ಓದಕ್ಕೆ ಬರವಲ್ದು, ನೀವು ಹೆಂಗೆ ಹಂಗೆ ಇಟ್ರು. Chaluvaraj, like done, thank you brother, thank you so much. ನಿಮ್ಮದು ಚಾನಲ್ ಇದೆಯಾ ಅಣ್ಣ? ಇದೆಯಾ ಚಾನಲು ಚಲುವರಾಜ್ ಅಣ್ಣ? ಓಕೆ, ಇದ್ದರೆ ಬ್ಲೂ ತಗೊಳ್ಳಿ. Thank you, live ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you so much ಅಣ್ಣ. ಅಣ್ಣ, ಎರಡು ಚಾನಲ್ ಕನೆಕ್ಟ್ ಆಗೋಣ. ಪಿನ್ ಐಡಿಗೂ ಕನೆಕ್ಟ್ ಆಗು, ಇದು ಚಾನಲ್. ಓ ಪಿನ್ನ ಆಗಿದ್ದೀನಿ ಬೆಳಗ್ಗೆನೇ ಕರೆಕ್ಟಾಗಿ. ಹಾಂ, ಇಲ್ಲ, ಆಗಿಲ್ಲ, ನೋಡಿದ್ದೀನಿ ನಾನು, ಆಗಿಲ್ಲ ಅಷ್ಟೇ. ಚಲೋ ರಾಜಣ್ಣ.
To channel connect. Thank you, thank you ಅಣ್ಣ, thank you so much. Mallu, connect ಆಗು ಪ್ಲೀಸ್. ನಾನು ಎರಡು ಚಾನಲಿಂದ ಕೊಟ್ಟಿದ್ದೀನಿ ಗೊತ್ತಾ ಗಿಫ್ಟು? ಕೊಡು ಸೀದಾ. ಫೇಕ್ ಐಡಿಯಿಂದ ಕೊಡಬೇಡ, ಬೇಕಾಗಿಲ್ಲ ನನಗೆ ಫೇಕ್ ಐಡಿ. ಓಕೆ, ಕಮೆಂಟ್ ಹಾಕಿದೀಯಾ? ನನಗೆ ಕೊಟ್ಟಿಲ್ಲ ಗಿಫ್ಟು. ಸಬ್ಬಾಗಿದೆಯಾ? ಇಲ್ಲ ತಾನೇ? ಅಲ್ಲಿ ಎಲ್ಲ ಗೊತ್ತಾಗುತ್ತೆ ನನಗೆ. ಎರಡು ವಿಡಿಯೋ ಕಮೆಂಟ್ ಮಾಡಿದ್ದೇನೆ. ಮಾಡಿದೀಯಾ ಕಮೆಂಟು? ಆದರೆ ಸಬ್ ಆಗಿಲ್ಲ, ಎರಡು ಚಾನಲ್ಗೂ ಇಲ್ಲ. ನಿಯತ್ತಂದರೆ ಹೇಗಿರ್ಬೇಕು ಗೊತ್ತಾ? ಹ್ಞೂ. ಉಳಿಯಲ್ಲ, ಅದಕ್ಕೆ ಹೇಳಿದ್ದು ಯೂಸ್ ಆಗಬೇಕಷ್ಟೇ. ಆಗಿನ ಪೂರ್ತಿ ಇರುತ್ತೆ ಅದು, ಒಂದು ದಿನ ಮಟ್ಟಿಗೆ ಇರುತ್ತೆ, ಮರುದಿನ ಹೋಗ್ಬಿಡುತ್ತೆ ಅದಕ್ಕೆ. ಓಕೆ, ಟೀ ತಟ್ಟಾಕತ್ತೀರಿ, ಚಪ್ಪಾಳೆ ತಟ್ಟುತ್ತಿದ್ದೀರಾ?